ಕ್ಷಿಪಣಿ ಲಾಂಚರ್ ಮೇಲೆ ದಾಳಿ ನಡೆಸಿದ Israel ಪಡೆ. ಏರ್ ಸ್ಟ್ರೈಕ್ ಮಾಡಿದ Israel ವಾಯುಪಡೆಯ ಜೆಟ್. ತೈಲ ಕೇಂದ್ರಗಳು, ಅಣು ಸ್ಥಾವರಗಳ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. Iran ಮೇಲೆ Israel ಮತ್ತೊಂದು ಭೀಕರ ದಾಳಿ ಮಾಡಿದೆ. ದಾಳಿಯ ಮುನ್ಸೂಚನೆಯನ್ನ ಕೂಡ ನೀಡಿತ್ತು Israel. ಕ್ಷಿಪಣಿ ಲಾಂಚರ್ ಮೇಲೇನೆ ದಾಳಿ ನಡೆಸಲಾಗಿದೆ. Israel ಪಡೆಯಿಂದ ಈ ದಾಳಿ ನಡೆಸಲಾಗಿದೆ. ಏರ್ ಸ್ಟ್ರೈಕ್ ಮಾಡಿದ Israel ವಾಯುಪಡೆಯ ಜೆಟ್ ಏರ್ ಸ್ಟ್ರೈಕ್ ಆಗಿರುವಂತದ್ದು ಗಮನಿಸ್ತಾ ಇದ್ದೀವಿ. ಆ ಒಂದು Israel ಮೇಲೆ ಆದಂತಹ ದಾಳಿ ಏನಿದೆ ಅದಕ್ಕೆ ಪ್ರತಿಯಾಗಿ Israel ಈಗ ದಾಳಿಯನ್ನ ಮಾಡುವಂಥದ್ದು. ಮತ್ತೊಂದು ಭೀಕರ ದಾಳಿಯನ್ನ ಮಾಡಲಾಗಿದೆ. ಕ್ಷಿಪಣಿ ಲಾಂಚರ್ ಮೇಲೆ ದಾಳಿ ನಡೆಸಿದಂತಹ Israel ಪಡೆ ನಿನ್ನೆ Iran Israel ಮೇಲೆ ಶೆಲ್ಗಳ ದಾಳಿ ನಡೆಸಿತ್ತು. ಇದರಿಂದಾಗಿ ಸಾಕಷ್ಟು ನಾಗರಿಕರು ಸಾವನ್ನಪ್ಪಿದ್ರು, ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ನಷ್ಟ ಆಗಿತ್ತು. ಇದಕ್ಕೆ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ Israel ಎಚ್ಚರಿಕೆಯನ್ನ ಕೊಟ್ಟಿತ್ತು. ಅದೇ ರೀತಿಯಾಗಿ ಈಗ Israel ಪ್ರತಿ ದಾಳಿಯನ್ನ ಮಾಡಿದೆ. ಕ್ಷಿಪಣಿ ಲಾಂಚರ್ ಮೇಲೇನೆ ದಾಳಿಯನ್ನ ನಡೆಸಲಾಗಿರುವಂಥದ್ದು. ಏರ್ ಸ್ಟ್ರೈಕ್ ಮುಖಾಂತರ ಈ ದಾಳಿಯನ್ನ ಮಾಡಲಾಗಿದೆ. ಇನ್ನು ಜೆಟ್ ಮೂಲಕ ಶೆಲ್ಗಳ ದಾಳಿಯನ್ನ ಮಾಡಲಾಗಿರುವಂಥದ್ದು. ತೈಲ ಕೇಂದ್ರಗಳು, ಅಣು ಸ್ಥಾವರಗಳ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. Israel ದಾಳಿಗೆ ಇರಾನ್ನಿಂದಲೂ ಪ್ರತಿ ದಾಳಿ ನಡೆಸಲಾಗಿದೆ. Israel ಪ್ರಧಾನಿ ಮನೆ ಮೇಲೆ Iran ದಾಳಿ ನಡೆಸಿದೆ. ನೆತನ್ಯಾಹು ಮನೆಯನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿ ದಾಳಿಯನ್ನ ನಡೆಸಲಾಗಿದೆ. ಟೆಲ್ ಅವೀವ್ ಸೇರಿದಂತೆ ಪ್ರಮುಖ ನಗರಗಳ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ದಾಳಿ ಪ್ರತಿದಾಳಿಗಳು ನಿರಂತರವಾಗಿ ಆಗ್ತಾ ಇರುವಂಥದ್ದು. ಇದು ವಿಶ್ವದಾದ್ಯಂತ ಒಂದು ರೀತಿಯಾಗಿ ಆತಂಕಕ್ಕೂ ಕೂಡ ಕಾರಣವಾಗಿದೆ. ಗಮನಿಸ್ತಾ ಇದ್ದೀವಿ ದಾಳಿಯ ಭೀಕರತೆಗೆ ಸಾಕ್ಷಿಯಾಗಿರುವಂತಹ ದೃಶ್ಯಾವಳಿಗಳು, ಎಷ್ಟು ಮಟ್ಟಿಗೆ ದಾಳಿ ಆಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. Iran ಮೇಲೆ Israel ದಾಳಿ ಮಾಡ್ತಾ ಇದ್ರೆ ಮತ್ತೊಂದು ಕಡೆ ಇರಾನ್ನಿಂದಲೂ ಕೂಡ ಪ್ರತಿ ದಾಳಿಯನ್ನ ಮಾಡಲಾಗ್ತಾ ಇರುವಂಥದ್ದು. Israel ಪ್ರಧಾನಿ ಮೇಲೆ ಮನೆಯನ್ನೇ ಟಾರ್ಗೆಟ್ ಮಾಡಿಕೊಂಡು ದಾಳಿಯನ್ನ ನಡೆಸಲಾಗಿದೆ. ನೆತನ್ಯಾಹು ಮನೆಯನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿ ದಾಳಿಯನ್ನ ನಡೆಸಲಾಗಿದೆ. ಇನ್ನು ನೆತನ್ಯಾಹು ಸದ್ಯಕ್ಕೆ ಅಲ್ಲಿಲ್ಲ ಭೂಗತರಾಗಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಬೇರೆ ದೇಶಕ್ಕೆ ಹೋಗಿದ್ದಾರೆ ಅಥವಾ ಬೇರೆ ಕಡೆ ಅಡಗಿ ಕೂತಿದ್ದಾರೆ ಅನ್ನೋ ರೀತಿಯಾದಂತಹ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಆದರೆ ಇದುವರೆಗೂ ಕೂಡ ನೆತನ್ಯಾಹು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ Israel ಮೇಲೂ ಕೂಡ Iran ಪ್ರತಿದಾಳಿಯನ್ನು ನಡೆಸ್ತಾ ಇದೆ. ಟೆಲ್ ಅವೀವ್ ಸೇರಿದಂತೆ ಪ್ರಮುಖ ನಗರಗಳ ಮೇಲೆ ದಾಳಿಯನ್ನು ನಡೆಸಲಾಗಿದೆ. Israel Iran ನಡುವೆ ಮುಂದುವರಿದ ಸಂಘರ್ಷ. ಇಸ್ರೇಲ್ನಲ್ಲಿ ಸಿಲುಕಿ ಕನ್ನಡಿಗರು ಪರದಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕರೆ ಮಾಡಿ ಕನ್ನಡಿಗರ ಜೊತೆ HD Kumaraswamy ಮಾತನಾಡಿದ್ದಾರೆ. ಕನ್ನಡಿಗರ ಆರೋಗ್ಯ ವಿಚಾರಿಸಿದ್ದಾರೆ ಕೇಂದ್ರ ಸಚಿವ HD Kumaraswamy. ಸುರಕ್ಷಿತವಾಗಿ ಕರೆತರುವುದಾಗಿ ಕುಮಾರಸ್ವಾಮಿ ಭರವಸೆ ನೀಡಿದ್ದಾರೆ. ವಿದೇಶಾಂಗ ಇಲಾಖೆ ಜೊತೆ ಚರ್ಚಿಸಿ ತಮ್ಮನ್ನ ವಾಪಸ್ ಕರೆತರ್ತೀನಿ ಅನ್ನೋ ಒಂದು ಭರವಸೆಯನ್ನ ಕುಮಾರಸ್ವಾಮಿ ನೀಡಿದ್ದಾರೆ.
Israel Iran ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಈ ನಡುವೆ ಇಸ್ರೇಲ್ನಲ್ಲಿ ಸಿಲುಕಿರುವಂತಹ ಕನ್ನಡಿಗರು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಜನ ಉದ್ಯೋಗದ ನಿಮಿತ್ತ ಇಸ್ರೇಲ್ಗೆ ಹೋಗಿದ್ದಂಥವ್ರು ಈಗ ಅಲ್ಲಿ ಸಿಲುಕಿದ್ದಾರೆ, ಪರದಾಡ್ತಾ ಇದ್ದಾರೆ. ಅವರನ್ನ ವಾಪಸ್ ಕರೆತರುವಂತಹ ಒಂದು ಪ್ರಯತ್ನಗಳು ಕೂಡ ಆಗ್ತಾ ಇರುವಂಥದ್ದು. ಇನ್ನು ಅಲ್ಲಿರುವಂತಹ ಕನ್ನಡಿಗರ ಜೊತೆ HD Kumaraswamy ಕರೆ ಮಾಡಿ ಮಾತನಾಡಿದ್ದಾರೆ. ಕನ್ನಡಿಗರ ಆರೋಗ್ಯ ವಿಚಾರಿಸಿದ್ದಾರೆ. ಅಂದ್ರೆ ಅವರಿರುವಂಥ ಜಾಗ ಯಾವ ರೀತಿ ಆಗಿದೆ, ಅದೆಷ್ಟರ ಮಟ್ಟಿಗೆ ಸೇಫ್ ಆಗಿದೆ, ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಯಾವ ರೀತಿಯಾಗೆಲ್ಲ ವ್ಯವಸ್ಥೆ ಮಾಡಬೇಕು, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರಿಗೆ ಕರೆ ಮಾಡಿ ಮಾತನಾಡೋದ್ರ ಜೊತೆಗೆ ಧೈರ್ಯ ತುಂಬಿದ್ದಾರೆ. ನಿಮ್ಮನ್ನ ಸುರಕ್ಷಿತವಾಗಿ ಕರ್ಕೊಂಡು ಬರ್ತೀವಿ ಅನ್ನೋ ಒಂದು ಭರವಸೆಯನ್ನ ಕುಮಾರಸ್ವಾಮಿ ಅವರು ಕೊಟ್ಟಿರುವಂಥದ್ದು. ವಿದೇಶಾಂಗ ಇಲಾಖೆ ಜೊತೆ ಚರ್ಚಿಸಿ ಅವರನ್ನ ಸುರಕ್ಷಿತವಾಗಿ ಕರೆತರುವಂತಹ ಭರವಸೆಯನ್ನ ಕುಮಾರಸ್ವಾಮಿ ನೀಡಿದ್ದಾರೆ.